ಇವತ್ತು ಅದ್ದೂರಿಯಾಗಿ ಸ್ಕೂಲ್ ಲೀಡರ್ ಸಿನಿಮಾ ತೆರೆಗೆ ಅಪ್ಪಳಿಸ್ತಾ ಇದೆ. ಬಂದಿರುವಂತ ಎಲ್ಲರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ನಮ್ಮ ಜೊತೆಗೆ ಒಂದಷ್ಟು ಅತಿಥಿಗಳು ಜಾಯಿನ್ ಆಗ್ತಾ ಇದ್ದಾರೆ. ಅವರನ್ನು ಕೂಡ ವೇದಿಕೆಗೆ ನಾನು ಆಹ್ವಾನಿಸ್ಲಿಕ್ಕಿದ್ದೇನೆ.
ಇವತ್ತಿನ ಈ ನಮ್ಮ ಸಿನಿಮಾ ಉದ್ಘಾಟನೆಗಾಗಿ ಬಂದಂಥ ಎಲ್ರಿಗೂ ನಾನು ನಮ್ಮ ತಂಡದ ಪರವಾಗಿ ಅಭಿನಂದಿಸ್ತೇನೆ. ಎಲ್ಲ ಒಬ್ಬರಾಗಿ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲ ಅತಿಥಿಗಳಿಗೂ ಕೂಡ ನಾನು ತಂಡದ ಪರವಾಗಿ ಅಭಿನಂದಿಸ್ತಾ ಈ ಚಿತ್ರವನ್ನು ಗೆಲ್ಲಿಸಿ ಅಂತ ಹೇಳ್ತಾ, ಒಂದು ಊರಿನ ಹಳ್ಳಿ 25 ಶಾಲೆಯ ಬೇರೆ ಬೇರೆ ಹೊಸ ಪ್ರತಿಭೆಗಳನ್ನು ಒಟ್ಟು ಮಾಡಿ ಹೈಸ್ಕೂಲ್ ಜೀವನದ ಒಂದು ಚರಿತ್ರೆಯನ್ನು, ಜೀವನ ಚರಿತ್ರೆಯನ್ನು ನೆನಪು ಮಾಡುವಂಥ ಒಂದು ಈ ಸಿನಿಮಾವನ್ನು ಅದ್ಭುತ ರಜಾಕ್ ಅವರು ಮಾಡಿದ್ದಾರೆ. ಅವರಿಗೂ ಕೂಡ ಅಭಿನಂದಿಸ್ತಾ ಈ ಚಿತ್ರಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೊಡ್ತಾ, ಈಗಾಗಲೇ ನಮ್ಮ ಎಸ್ ಎಸ್ ನಾಯ್ಕ್ ಅವರು ಆಗಲೇ ಹೇಳಿದರು, ಅವರ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಅವರ ಲೆಕ್ಕದಲ್ಲಿ ಸ್ಪಾನ್ಸರ್ ಮಾಡ್ತಾರೆ ಅಂತೇಳಿ ಅವರು ಮೊದಲಾಗಿ ಹೇಳಿದವರು. ಹಾಗೆ ಎಲ್ಲರೂ ಕೂಡ ಸಹಕಾರವನ್ನು ಈಗಾಗಲೇ ಹಲವಾರು NGO ಅವರುಗಳು ಕೂಡ ಸ್ಪಾನ್ಸರ್ ಆಗಿ ಮಾಡಿದ್ದಾರೆ. ಹಳ್ಳಿಯ ಮಕ್ಕಳಿಗೆ, ಕನ್ನಡ ಶಾಲೆಯ ಮಕ್ಕಳಿಗೆ ಅವರಿಗೆ ಹೆಲ್ಪ್ ಆಗುವ ರೀತಿಯಲ್ಲಿ ಸ್ಪಾನ್ಸರ್ ಮಾಡಿ ಚಿತ್ರವನ್ನು ಗೆಲ್ಲಿಸಿ ಅಂತ ತಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ ಅಭಿನಂದಿಸಿ ಎಲ್ಲರಿಗೂ ಸ್ವಾಗತಿಸ್ತಾ ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಎಲ್ಲರಿಗೂ ಸಹ ನಮಸ್ಕಾರ. ಒಂದು Razak Puttur ಇವರ ಡೈರೆಕ್ಷನಲ್ಲಿ, ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇದೆ ಸ್ಕೂಲ್ ಲೀಡರ್. ಯಾಕಂತೇಳಿದರೆ ರಜಾಕ್ ಮತ್ತು ನಂದು ಫ್ರೆಂಡ್ಶಿಪ್ ಒಂದು 15 ವರ್ಷ ಅಂತ ಆಯಿತು. ಅವರ ಒಳ್ಳೆಯ ಒಂದು ಬರಹಗಾರ ಅವರು ಕೂಡ. ಎಲ್ಲರೂ ಸಿನಿಮಾ ನೋಡಿ ಇದನ್ನೊಂದು ಯಶಸ್ವಿ ಮಾಡಿ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ನಮಸ್ತೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಪ್ರಖ್ಯಾತ ಸಾಫ್ಟ್ವೇರ್ ಉದ್ಯಮಿ ನಮ್ಮ Sathyendra Pai ಅವರ ಒಂದು ನಿರ್ಮಾಪಕತ್ವದಲ್ಲಿ ಮೂರನೇ ಸಿನಿಮಾ ಇದು. ಬಹಳ ಉತ್ತಮ ಸ್ಕೂಲ್ ಲೀಡರ್. ಸ್ಕೂಲ್ ಲೀಡರ್ ಅಂದರೆ ನಮ್ಮ ಬಾಲ್ಯದಿಂದ ನಾವು ಶಾಲಾ ಜೀವನ ನಾವು ಹೇಗೆ ಅನುಭವಿಸಿದ್ದೇವೆ ಅದನ್ನೊಂದು ಆನಂದ ಪಡುವ ಒಂದು ಫಿಲ್ಮ್ ಇದು. ಎಲ್ಲ ಫ್ಯಾಮಿಲಿಯವರು, ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಈ ಫಿಲ್ಮಿಗೆ ಕರ್ಕೊಂಡು ಬರಬೇಕು. ಯಾಕಂದರೆ ಈಗಿನ ಈ ಒತ್ತಡದ ಈ ಇಂಗ್ಲೀಷ್ ಮೀಡಿಯಮ್ ಅದರಲ್ಲೆಲ್ಲ ಖಾಲಿ ಓದು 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 ಅಂತಿರುವಾಗ ಬೇರೆ ಪಠ್ಯೇತರ ಚಟುವಟಿಕೆಯಲ್ಲಿ ಕೂಡ ಹೇಗೆ ಮಕ್ಕಳು ಭಾಗವಹಿಸಿ ಅವರ ಒಂದು ಸರ್ವತೋಮುಖ ಅಭಿವೃದ್ಧಿ ಹೇಗೆ ಆಗ್ಬೋದಂತ ಇದರಲ್ಲಿ ಒಂದು ಮಾರಲ್ ಉಂಟು. ಆದ್ದರಿಂದ ದಯವಿಟ್ಟು ಎಲ್ಲರೂ ಈ ಫಿಲ್ಮನ್ನು ತಾವು ತಮ್ಮ ಕುಟುಂಬದವರೊಟ್ಟಿಗೆ ನೋಡಿ ಮತ್ತು ಅದನ್ನು ಪ್ರೋತ್ಸಾಹಿಸ್ತಾನೆ. ಈ ಸಿನಿಮಾ 100 ದಿನ ಸಾಗಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಮಸ್ಕಾರ ಎಲ್ರಿಗೂ. Razak Puttur ಅವರು ಪೆನ್ಸಿಲ್ ಬಾಕ್ಸ್ ಕೊಟ್ಟಿದ್ದಾರೆ, ಒಂದು ಯಶಸ್ವಿ ಸಿನಿಮಾ ಕೊಟ್ಟಿದ್ದಾರೆ. ಸಾಂಪ್ರದಾಯಿಕ ಶಿಕ್ಷಣಕ್ಕೆ ಒಂದು ಹೊಸ ವ್ಯಾಖ್ಯಾನ ಕೊಡುವ ರೀತಿಯಲ್ಲಿ ಸ್ಕೂಲ್ ಲೀಡರ್ ಕೊಡ್ತಾ ಇದ್ದಾರೆ. ತುಳು ಚಿತ್ರರಂಗಕ್ಕೆ ಇನ್ನಷ್ಟು ಈ ಸಿನಿಮಾಗಳ ಮೂಲಕ ಮಕ್ಕಳ ಚಿತ್ರಗಳು ಬರಲಿ ಅಂತ ಹಾರೈಸ್ತಾ ಕಲಾವಿದರಿಗೆ, ತಂತ್ರಜ್ಞರಿಗೆ, ಎಲ್ಲರಿಗೆ ಶುಭವನ್ನು ಕೋರ್ತಾ ಇದ್ದೇನೆ. ನಮಸ್ಕಾರ.
ಸ್ಕೂಲ್ ಲೀಡರ್ ಚಲನಚಿತ್ರದ ನಿರ್ಮಾಪಕರೇ, ನಿರ್ದೇಶಕರೇ ಹಾಗೂ ಚಿತ್ರತಂಡದ ಎಲ್ಲ ಸದಸ್ಯರೇ ಹಾಗೂ ಆಗಮಿಸಿರ್ತಕ್ಕಂಥ ಮಾಧ್ಯಮ ವರ್ಗದವರೇ, ಎಲ್ಲ ಸಹೋದರ ಸಹೋದರಿಯರೇ, ಅತಿಥಿಗಳೇ, ವಿಶೇಷವಾಗಿ ಈ ಒಂದು ಚಿತ್ರದಲ್ಲಿ ಸರ್ಕಾರಿ ಶಾಲೆಯ ಬಗ್ಗೆ, ಅಲ್ಲಿಯ ಕೊರತೆಗಳ ಬಗ್ಗೆ, ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ಚಿತ್ರೀಕರಿಸಿದ್ದಾರೆ. ಶಿಕ್ಷಕರ ಕೊರತೆ ಇದ್ದಾಗ್ಯೂ ಕೂಡ ಕೆಲವು ಶಿಕ್ಷಕರು ಹೇಗೆ ನಿರ್ವಹಿಸ್ತಾರೆ ಅನ್ನತಕ್ಕಂಥದ್ದು ಕೂಡ ಇಲ್ಲಿ ಚಿತ್ರೀಕರಣ ಆಗಿದೆ. ಇವತ್ತು ನಾವೆಲ್ಲ ಅಂಕ ಅಂಕ ಅಂತೇಳಿ ಮಾರ್ಕ್ ಓರಿಯೆಂಟೆಡ್ ಶಿಕ್ಷಣ ಆಗತಕ್ಕಂಥ ಸಂದರ್ಭದಲ್ಲಿ ಒಂದು ಮಗುವಿನ ವ್ಯಕ್ತಿತ್ವ ವಿಕಸನ ಹಾಗೆಯೇ ದೈಹಿಕ ಶಿಕ್ಷಣದ ಮೂಲಕ ಮಗುವನ್ನ ರೂಪುಗೊಳಿಸ್ತಕ್ಕಂಥದ್ದು, ನಾಯಕತ್ವ ಗುಣಗಳನ್ನ ಬೆಳೆಸ್ತಕ್ಕಂಥ ವಿಧಾನ ಮೊದಲಾದವುಗಳನ್ನ ಈ ಚಿತ್ರದಲ್ಲಿ ಚಿತ್ರೀಕರಿಸಲಾಗಿದೆ. ವಿಶೇಷವಾಗಿ ನಾನು ಈ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮೆಲ್ಲರ ಸಹಕಾರ ಮುಂದೆ ಇದೆ ಅಂತೇಳಿ ಆಶಿಸ್ತಾ ಈ ಒಂದು ಚಿತ್ರ 100 ದಿನಗಳಿಗೂ ಹೆಚ್ಚು ಕಾಲ ಓಡ್ಲಿ ಅಂತೇಳಿ ಆಶಿಸ್ತಾ ನನ್ನ ನಮನಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಎಲ್ಲ ಅಭಿಮಾನಿ ದೇವರುಗಳಿಗೂ ಪತ್ರಕರ್ತರ ಮಿತ್ರರಿಗೂ ನಮಸ್ಕಾರ. ಸ್ಕೂಲ್ ಲೀಡರ್ ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಎಲ್ಲ ಕಲಾವಿದರು ಒಳ್ಳೆ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಇನ್ನು ಅಭಿಮಾನಿ ದೇವರುಗಳು ನೀವು ನೋಡಿ ಆಶೀರ್ವದಿಸಿ, ನಿಮ್ಮ ಪ್ರೀತಿ ಆಶೀರ್ವಾದ ಯಾವಾಗಲೂ. ನಮಸ್ಕಾರ.